ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ನಾನು ಇವತ್ತಿನ ತರಗತಿಯಲ್ಲಿ 6ನೇ ತರಗತಿಯ ಗಣಿತ ಪಠ್ಯಪುಸ್ತಕದಲ್ಲಿನ ಅಧ್ಯಾಯ 1 ಸಂಖ್ಯೆಗಳನ್ನು ತಿಳಿಯುವುದು, ಈ ಅಧ್ಯಾಯದಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಬಿಡಿಸ್ತಾ ಹೋಗ್ತೀನಿ. ನೀವು ಅವುಗಳನ್ನು ತಿಳ್ಕೊಂಡು ನೀವು ಕೂಡ ಪ್ರಯತ್ನಿಸಿ. ನಾನು ಹಿಂದಿನ ತರಗತಿಯಲ್ಲಿ ಇದರ ಹಿಂದೆ ಆಗಿರ್ತಕ್ಕಂಥ ಮೂರನೇ ಒಂದು ಪೇಜ್ದಲ್ಲಿರ್ತಕ್ಕಂಥ ಕೆಲವು ಲೆಕ್ಕಗಳನ್ನು ನಿನ್ನೆ ಬಿಡಿಸಿ ತೋರಿಸಿದ್ದೀನಿ. ಇವತ್ತು ಅದರ ಮುಂದಿನ ಭಾಗವಾಗಿರ್ತಕ್ಕಂಥ ಈ ಒಂದು ಟಾಪಿಕನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಬಹಳ ಅವಶ್ಯಕವಾಗಿರ್ತಕ್ಕಂಥ ಒಂದು ವಿಡಿಯೋ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಕೊರೋನಾ ಇರೋದರಿಂದ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಶಾಲೆಗೆ ಹೋಗದೆ ಮನೆಯಲ್ಲೇ ಕುಳಿತಿದ್ದಾರೆ. ಮನೆಯಲ್ಲಿಯೇ ಕುಳಿತುಕೊಂಡು ಅಭ್ಯಾಸ ಮಾಡಲು ಅನುಕೂಲ ಆಗಲಿ ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ನಾನು AKSHAY EXPERT CLASSES ಅನ್ನುವಂಥ ಒಂದು ಯೂಟ್ಯೂಬ್ ಚಾನೆಲ್ ಮುಖಾಂತರ ಈ ಗಣಿತ ವಿಷಯವನ್ನು ಇಲ್ಲಿ ಬರ್ತಕ್ಕಂಥ ಹಲವಾರು ಪ್ರಾಬ್ಲಮ್ಸ್ಗಳನ್ನು ನಾನು ಬಿಡಿಸಿ ಹೇಳಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಗೋಸ್ಕರ ಈ ಒಂದು ಚಾನಲನ್ನು ನೀವು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ತರಗತಿಯನ್ನು ಪ್ರಾರಂಭ ಮಾಡೋಣ. ನೋಡಿ, ಮೊದಲನೇದಾಗಿರ್ತಕ್ಕಂಥ ಒಂದು ಪ್ರಾಬ್ಲಮ್ ಏನಿದೆ ಅಂತಂದರೆ, ಮುಂದೆ ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಇದೆ. ಹೌದಾ? ಬರೆದಿದ್ದೀನಿ ನಾನು ಇವಾಗ ಹೆಡ್ಡಿಂಗನ್ನು. ಅವರು ಕೊಟ್ಟಿರ್ತಕ್ಕಂಥ ಲೆಕ್ಕ ಏನು ಅಂದರೆ 847, 9754, ನೆಕ್ಸ್ಟ್ ಸಂಖ್ಯೆ 8320, ನೆಕ್ಸ್ಟು 521. ಹೌದಾ? 4 ಅಂಕಿಗಳದಾವೆ, 4 ಸಂಖ್ಯೆಗಳಿದಾವೆ. ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆಯಲ್ಲಿ ನಾವು ಏನು ಮಾಡಬೇಕು? ಫಸ್ಟ್ ಏರಿಕೆ ಕ್ರಮದಲ್ಲಿ ನಾವು ಬರಿಬೇಕು. ಹೌದಾ? ಏರಿಕೆ ಕ್ರಮ ಬರಿಬೇಕು ಅಂತಂದ್ರೆ ನಾವು ಏನು ಮಾಡಬೇಕು? ಏರಿಕೆ ಕ್ರಮ ಅಂತಂದ್ರೆ ಸಣ್ಣ ಸಂಖ್ಯೆಯಿಂದ ನಾವು ದೊಡ್ಡ ಸಂಖ್ಯೆಯ ಕಡೆಗೆ ಸಾಗಬೇಕು. ಹಾಗಾದ್ರೆ ಇದರಲ್ಲಿ ಸಣ್ಣ ಸಂಖ್ಯೆ ಯಾವುದು ಅಂತ ನಾವು ಮೊದಲಿಗೆ ಗುರುತಿಸ್ಬೇಕು, ಹೌದಲ್ವಾ? ಹಾಗಾದ್ರೆ ನಾವು ಗುರುತಿಸ್ಬೇಕಾದ್ರೆ ಮೊದಲು ಇಲ್ಲಿ ನೋಡಿ, ನಾಲ್ಕಂಕಿ ಸಂಖ್ಯೆಗಳಿದಾವ ಮತ್ತು ಮೂರಂಕಿಯ ಸಂಖ್ಯೆಗಳು ಅದಾವ. ಈ ನಾಲ್ಕಂಕಿ ಸಂಖ್ಯೆಗಳಂದ ತಕ್ಷಣ ಅವು ದೊಡ್ಡವಾಗಿರ್ತವೆ, ಅವುಗಳನ್ನು ಬಿಡೋಣ. ಈಗ ಫಸ್ಟ್ ಮೂರಂಕಿ ಸಂಖ್ಯೆಯಲ್ಲಿ ಸ್ಮಾಲ್ ಸಂಖ್ಯೆ ಯಾವುದು ಅಂತ ಮೊದಲು ಐಡೆಂಟಿಫೈ ಮಾಡಬೇಕು, ಹೌದಾ? ಹಾಗಾದ್ರೆ 847 ಮತ್ತು 521 ಎರಡು ಸಂಖ್ಯೆ ಇದ್ದಾವೆ. ಇದರಲ್ಲಿ ಮೊದಲನೇ ಸ್ಥಾನ ಇಲ್ಲಿ ನೂರರ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಯಾವುದು ಚಿಕ್ಕದಿದೆಯೋ ಅದೇ ಚಿಕ್ಕ ಸಂಖ್ಯೆ ಆಗಿರುತ್ತೆ. ನೋಡಿ, ಇಲ್ಲಿ 8 ಇದೆ ಮತ್ತು ಇಲ್ಲಿ 5 ಇದೆ. ಯಾವ್ದು ಚಿಕ್ಕದಿಲ್ಲಿ? 5 ಚಿಕ್ಕ ಸಂಖ್ಯೆ ಯಾವುದಿಲ್ಲ. ಅದಕ್ಕೋಸ್ಕರ ನಾನು ಇವಾಗ ಏನು ಮಾಡಬೇಕು, ಫಸ್ಟ್ 571 ಇದು ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆಯಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ. ಅದರ ನೆಕ್ಸ್ಟು 847. ಈಗ ಇವೆರಡು ಸಂಖ್ಯೆ ಏನಾಯ್ತು ಮುಗ್ದು, ಹೌದಾ? ಇನ್ನು ಉಳಿದಿರ್ತಕ್ಕಂಥ ಎರಡು ಸಂಖ್ಯೆಗಳಲ್ಲಿ ನಾವು ಚಿಕ್ಕ ಸಂಖ್ಯೆಯನ್ನು ಬರಿಬೇಕು. ನಾನು ಈಗ ಹೇಳಿದ್ದೀನಿ, ಈಗ 4 ಅಂಕಿ ಸಂಖ್ಯೆಯಲ್ಲಿ ಸಾವಿರ ಸ್ಥಾನ, ಹೌದಾ? ಅಲ್ಲಿರ್ತಕ್ಕಂಥ ಸಂಖ್ಯೆಯಲ್ಲಿ ಇಲ್ಲಿ 9 ಇದೆ, ಇಲ್ಲಿ 8 ಇದೆ. 9 8ರಲ್ಲಿ ಯಾವ್ದು ಚಿಕ್ಕದು? 8 ಚಿಕ್ಕದು ಅಲ್ವಾ? ಹಾಗಾದರೆ 8320 ನಾವೇನು ಮಾಡ್ಬೇಕಿಲ್ಲಿ ಬರಿಬೇಕು. ನೆಕ್ಸ್ಟ್ ಲಾಸ್ಟ್ ಉಳಿದಿದ್ದು 9754. ಹೌದಾ? ಈಗ ಅವ್ರು ಕೊಟ್ಟಿರ್ತಕ್ಕಂತಹ ಸಂಖ್ಯೆಯಲ್ಲಿ ನಾವು ಈಗೇನು ಮಾಡಿದ್ವಿ, ಏರಿಕೆ ಕ್ರಮದಲ್ಲಿ ಬರೆದ್ವಿ. ಅವರು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಅಷ್ಟೇ ಹೇಳಿದ್ದಾರೆ, ನೀವು ಇಷ್ಟು ಬರೀರಿ. ಅದನ್ನೇ ನಾನು ಇಳಿಕೆ ಕ್ರಮದಲ್ಲಿಯೂ ಕೂಡ ಯಾವ ರೀತಿ ಬರಿಬೇಕು ಅನ್ನೋದನ್ನು ಹೇಳ್ತೀನಿ. ಇಳಿಕೆ ಕ್ರಮ ಅಂತಂದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಗೆ ಬರಬೇಕು. ಇಲ್ಲ ಆಲ್ರೆಡಿ ಬರೆದಿದ್ದೀವಲ್ಲ, ಇದರಲ್ಲಿ ದೊಡ್ಡ ಸಂಖ್ಯೆ ಇದು ಅಂದರೆ ಈ ಕಡೆಯಿಂದ ಈ ಕಡೆ ಬರ್ತಾ ಹೋದರೆ ಅದು ಆಟೋಮೆಟಿಕ್ ಇಳಿಕೆ ಕ್ರಮ ಆಗುತ್ತೆ. ಹಾಗಾದರೆ ಬರೆಯೋಣ. 9754, ನೆಕ್ಸ್ಟು 8320, ನೆಕ್ಸ್ಟು 847, ನೆಕ್ಸ್ಟು 571. ಹೌದಾ? ಈಗ ಇದು ಇಳಿಕೆ ಕ್ರಮ ಆಯಿತು. ಅರ್ಥ ಆಯ್ತಲ್ಲ? ಅಂದರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯಿಂದ ನಾವು ದೊಡ್ಡ ಸಂಖ್ಯೆಗೆ ಹೋದ್ವಿ ಅಂದರೆ ಅದು ಏರಿಕೆ ಕ್ರಮ ಆಗುತ್ತೆ. ಆಮೇಲೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಗೆ ಬಂದರೆ ಅದು ಇಳಿಕೆ ಕ್ರಮ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು ಮೆಟ್ಲವನ್ನು ಏರ್ತಿರ್ತೀವಲ್ಲ, ಹೌದಾ? ಮೆಟ್ಲವನ್ನು ಏರುವಾಗ ಸ್ಟಾರ್ಟಿಂಗ್ದಿಂದ ನಾವೇನು ಮಾಡ್ತೀವಿ, ಮೇಲೆ ಏರ್ತಾ ಹೋಗ್ತೀವಿ, ವಾಪಸ್ ಇಳಿಯೋ ಮುಂದೆ ಇಳಿಕೆ ಕ್ರಮದಲ್ಲಿ ಬರ್ತೀವಿ. ಅದು ನಮಗೇನು ಆಗಿರಬೇಕು, ಗಮನದಲ್ಲಿತ್ತು ಅಂತಂದ್ರೆ ಇದು ಕೂಡ ಅದೇ ತೆರನಾಗಿ ಬರ್ತದ ಅನ್ನುವಂಥದ್ದು ನಾವು ಗಮನಿಸಬೇಕು. ಇನ್ನು ನೆಕ್ಸ್ಟು ಏನಿದೆ ಅಂತಂದ್ರೆ ಅದ್ರದ್ದು ರಿವರ್ಸ್ ಇದೆ ನೋಡಿ. ಮುಂದೆ ಕೊಟ್ಟಿರುವ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ, ಹೌದಾ? ಹಾಗಾದರೆ ಅವ್ರು ಕೊಟ್ಟಿರ್ತಕ್ಕಂಥ ಸಂಖ್ಯೆ ಯಾವುದು ಅಂತಂದರೆ ನೋಡಿ ಇಲ್ಲಿ 5000, ನೆಕ್ಸ್ಟು 7500, ನೆಕ್ಸ್ಟು 85400, ನೆಕ್ಸ್ಟು 7861. ಇಷ್ಟು ಸಂಖ್ಯೆಗಳನ್ನು ಅವ್ರು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇದನ್ನ ಏನು ಮಾಡಂದಾರ ಅವರು, ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ, ಹೌದಾ? ಇಳಿಕೆ ಕ್ರಮ ಅಂದ ತಕ್ಷಣ ಏನು ಬರಿಬೇಕು ನಾವು ಇವಾಗ? ಫಸ್ಟು ದೊಡ್ಡ ಸಂಖ್ಯೆ ಮೊದಲು ಬರಿಬೇಕು, ಹೌದಿಲ್ಲ? ಹಾಗಾದರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಯಾವುದು ಅಂತ ಮೊದಲು ನಾವು ಗುರುತಿಸ್ಕೋಬೇಕು. ಗುರುತಿಸೋಕ್ಕಿಂತ ಮುಂಚೆ ನಾವು ನೋಡ್ಬೇಕು, ಇಲ್ಲಿ ಎಲ್ಲ ಒಂದೇ ತೆರನಾಗಿರ್ತಕ್ಕಂಥ ಸಂಖ್ಯೆಗಳದಾವೋ ಏನೋ ಅಂತ. ಎಲ್ಲ ಒಂದೇ ಸ್ಥಾನವನ್ನು ಒಳಗೊಂಡಿರ್ತಕ್ಕಂಥ ಸಂಖ್ಯೆ ಇದ್ರೆ ಅಲ್ಲಿ ನಾವು ಯಾವ ದೊಡ್ಡದಿರ್ತಂದು ಬರಿಬೇಕಾಗುತ್ತೆ. ಆದರೆ ಇಲ್ಲಿ ನೋಡಿ, ಇಲ್ಲಿ 4 ಅಂಕಿ ಅದಾವ, ಇಲ್ಲಿ 5 ಇದಾವೆ, ಇಲ್ಲಿ 4 ಇದಾವೆ, ಇಲ್ಲಿ 4 ಇದಾವೆ. ಇದು 5 ಇರುವಂಥದ್ದು ಒಂದೇ ಇದೆ, ಇದು ದೊಡ್ಡದಾಗುತ್ತೆ, ಅದು ಲಾಸ್ಟಿಗೆ ಬರೆಯೋಣ ಅಂತ. ಹಾಗಾದರೆ ಇಲ್ಲಿ ಇರ್ತಕ್ಕಂಥ ಸಂಖ್ಯೆಗಳನ್ನು ನಾವು ಸ್ವಲ್ಪ ನೋಡ್ಬೇಕು. ಇಲ್ಲಿ 7 ಇದೆ, 7 5. ನಾವೀಗ ಫಸ್ಟ್ ಇಳಿಕೆ ಕ್ರಮವನ್ನು ಬರಿಬೇಕು. ಇಳಿಕೆ ಕ್ರಮ ಅಂದ ತಕ್ಷಣ ಫಸ್ಟ್ ನಾವು ದೊಡ್ಡ ಸಂಖ್ಯೆ ಬರಿಬೇಕು. ಹಾಗಾದರೆ ಈಗ ಫಸ್ಟ್ ದೊಡ್ಡ ಸಂಖ್ಯೆ ಯಾವುದು? 85,400. ಯಾಕಂದ್ರೆ ಅದು ಒಂದೇ ಇದೆ ದೊಡ್ಡದು, ಅದನ್ನು ಫಸ್ಟ್ ಬರೆಯೋಣ, 5 ಅಂಕೆ ಸಂಖ್ಯೆ, ಹೌದಾ? 85,400. ನೋಡಿ, ಆಮೇಲೆ ಏರಿಕೆ ಕ್ರಮ ಅಂತ ಹೇಳ್ತೀನಿ. ಫಸ್ಟ್ ಇಳಿಕೆ ಕ್ರಮ ನೋಡೋಣ. 85,400 ಇದು ದೊಡ್ಡ ಸಂಖ್ಯೆ ಆಯ್ತು. ಇನ್ನು ಉಳಿದಿದ್ದ ಸಂಖ್ಯೆಗಳಲ್ಲಿ ನಾಲ್ಕಂಕಿಯ ಸಂಖ್ಯೆ ಇದ್ದಾವೆ, ಹೌದಾ? ನಾಲ್ಕಂಕಿ ಸಂಖ್ಯೆಯಲ್ಲಿ ಯಾವುದು ದೊಡ್ಡದಿದೆ? ಇದು 5 ಅಂತೂ ಚಿಕ್ಕ ಸಂಖ್ಯೆ, ಇದನ್ನು ಬಿಡೋಣ. ಈಗ ನೋಡಿ, 7 7 2 ಸೇಮ್ ಇದ್ದಾವೆ. ಸಾವಿರ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಖ್ಯೆ ಎರಡು ಏನಿದಾವೆ? ಒಂದೇ ಇದಾವೆ. ಹಾಗಾದರೆ ಇದರಲ್ಲಿ ಯಾವ್ದು ದೊಡ್ಡದು ಅಂದ ತಕ್ಷಣ, ಅವು ಎರಡು ಸೇಮ್ ಆದ ತಕ್ಷಣ ನಾವು ಏನು ಮಾಡಬೇಕು? ನೆಕ್ಸ್ಟ್ ಸಂಖ್ಯೆಗೆ ಹೋಗಬೇಕು. ನೂರರ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ನೋಡಿ, ನೂರರ ಸ್ಥಾನದಲ್ಲಿ ಇಲ್ಲಿ ಏನಿದೆ? 5 ಇದೆ, ಇಲ್ಲಿ 8 ಇದೆ. ಹಾಗಾದರೆ ಯಾವ್ದು ದೊಡ್ಡದು? 8 ದೊಡ್ಡದಲ್ವಾ? ಹಾಗಾದರೆ ಟೋಟಲ್ ಆಗಿ ಈ ಸಂಖ್ಯೆ ಏನಾಗಿರುತ್ತೆ? ಜಾಸ್ತಿ ಬೆಲೆಯನ್ನು ಹೊಂದಿರುತ್ತೆ. ಹಾಗಾದರೆ ನೆಕ್ಸ್ಟ್ ಬರ್ತಕ್ಕಂಥ ಸಂಖ್ಯೆ ಯಾವುದು? 7,861, ಹೌದಲ್ವಾ? ನೆಕ್ಸ್ಟ್ ನೋಡಿ, ಇದು ಆದ ತಕ್ಷಣ ಇದು 7,500, ಹೌದಾ? ಲಾಸ್ಟ್ ಯಾವುದು ಉಳಿತು? 5,000. ಇದು ಚಿಕ್ಕ ಸಂಖ್ಯೆ ಆಯಿತು. ಇವಾಗ ನಾನು ಬರೆದಿರ್ತಕ್ಕಂಥ ಕ್ರಮ ಯಾವುದು? ಇಳಿಕೆ ಕ್ರಮ, ಹೌದಾ? ಮ್ಯಾಲಿನಿಂದ ಕೆಳಗಿಳಿತಾ ಬರ್ತಾ ಇದ್ದೀವಿ, ದೊಡ್ಡದ್ರಿಂದ ಚಿಕ್ಕದ ಕಡೆಗೆ ಹೋಗಿದ್ದೀವಿ. ಇದನ್ನು ಏರಿಕೆ ಕ್ರಮದಲ್ಲಿ ಯಾವ ರೀತಿಯಾಗಿ ಬರೆಯೋದು ಅಂತಂದರೆ, ಚಿಕ್ಕ ಸಂಖ್ಯೆಯನ್ನು ಮೊದಲಿಗೆ ನಾವೇನು ಮಾಡಬೇಕು? ಬರಿಬೇಕು. ಇದನ್ನು ಫಸ್ಟ್ ನಾವು ಬರೆದ್ರೆ ಅದೇನಾಗುತ್ತೆ ಅಂತಂದ್ರೆ ಏರಿಕೆ ಕ್ರಮ ಆಗುತ್ತೆ. ಅವ್ರು ಹೇಳಿದ್ದು ಇಳಿಕೆ ಕ್ರಮ ಅಲ್ಲ, ಅದಕ್ಕೆ ನಾನು ಫಸ್ಟ್ ಇಳಿಕೆ ಕ್ರಮವನ್ನು ತಿಳಿಸಿದ್ದೀನಿ. ಏರಿಕೆ ಕ್ರಮನೂ ಇರಲಿ ಅಂತ ಈಗ ಹೇಳ್ತಾ ಇದ್ದೀನಿ ನೋಡಿ. 5,000, ನೆಕ್ಸ್ಟು 7,500, ನೆಕ್ಸ್ಟು 7,861, ನೆಕ್ಸ್ಟು 85,400, ಹೌದಲ್ವಾ? ಈಗ ಏರಿಕೆ ಮತ್ತು ಇಳಿಕೆ ಕ್ರಮ ಇವೆರಡೂ ನಿಮ್ಗೆ ಅರ್ಥ ಆಗಿದಾವೆ ಅಂತ ಅನ್ಕೋತೀನಿ. ಏನು ಆ ಡೌಟ್ಸ್ ಇದ್ದರೆ ನೀವು ಮತ್ತೆ ನನಗೆ ಕೇಳಿ. ಈ ಏರಿಕೆ ಅಂತಂದರೆ ಈ ಕ್ಲಿಯರ್ ಆಯ್ತಲ್ಲ. ಏರಿಕೆ ಕ್ರಮ ಅಂತಂದರೆ ಸ್ಮಾಲ್ದಿಂದ ಬಿಗ್ಗೆ ಹೋಗಬೇಕು, ಮತ್ತು ಇಳಿಕೆ ಕ್ರಮ ಅಂತಂದರೆ ಬಿಗ್ದಿಂದ ಸ್ಮಾಲ್ಗೆ ಹೋಗಬೇಕು. ಇವು ನಿಮ್ಮ ಟೆಕ್ಸ್ಟ್ ಬುಕ್ದಲ್ಲಿ ಇದಾವೆ ಲೆಕ್ಕಗಳು, ಹೌದಾ? ನಾನು ನಿನ್ನೆ ಮೂರನೇ ಒಂದು ಪೇಜ್ದಲ್ಲಿ ಪ್ರಯತ್ನಿಸಿ ಅಂತ ಹೇಳಿದ್ನೆಲ್ಲ, ಅದನ್ನು ನೀವು ಬಿಡಿಸಿದಿರಿ ಅಂತ ಅನ್ಕೋತೀನಿ. ನೆಕ್ಸ್ಟ್ ಇವಾಗ ಅದ್ರ ಮುಂದುವರೆದಿರ್ತಕ್ಕಂಥ ಭಾಗವಾಗಿರ್ತಕ್ಕಂಥ 5ನೇ ಪೇಜ್ದಲ್ಲಿ ಇದಾವೆ, ಎರಡೆರಡು ಪ್ರಾಬ್ಲಮ್ಸ್ ಇದ್ದಾವೆ. ಅದಷ್ಟೇ ಅಲ್ಲದೆ ನೀವು ಇನ್ನೂ ಕೆಲವೊಂದಿಷ್ಟು ಎಕ್ಸಾಂಪಲ್ಗಳನ್ನ ಹಾಕ್ಕೊಂಡು ನೀವು ಏನು ಮಾಡಬೇಕು, ಪ್ರಯತ್ನವನ್ನು ಮಾಡಬೇಕು. ಇನ್ನು ನೆಕ್ಸ್ಟು 10,000 ಅಂತಕ್ಕಂಥ ಸಂಖ್ಯೆಯನ್ನು ನಾವೇನು ಮಾಡಬೇಕಾಗಿತ್ತು, ಈಗ ತಿಳ್ಕೋಬೇಕಾಗಿದೆ, ಹೌದಾ? ಅದರದ ಬಗ್ಗೆ ನಾವೀಗ ಏನು ಮಾಡೋಣ, ಅಭ್ಯಾಸವನ್ನು ಮಾಡೋಣ. ನೋಡಿ, 10,000ವನ್ನು ಪರಿಚಯಿಸುವುದು. ಸಂಖ್ಯೆಗಳ ವಿನ್ಯಾಸಗಳ ಮುಖಾಂತರ ನಾವು 10,000 ಸ್ಥಾನಗಳನ್ನು ನಾವು ತಿಳ್ಕೋಬೇಕು. ಇವಾಗ ನೋಡಿ, 9 + 1 ಏನಾಗುತ್ತೆ, 10 ಆಗುತ್ತೆ, ಹೌದಲ್ವಾ? ಅಂದರೆ ಒಂದು ಅಂಕಿಯ ದೊಡ್ಡ ಸಂಖ್ಯೆ ಯಾವುದಂದಂಗಾಯಿತು, 9. ಅದಕ್ಕೆ ಒಂದನ್ನು ಸೇರಿಸಿದರೆ 2 ಅಂಕಿಯ ಚಿಕ್ಕ ಸಂಖ್ಯೆ ರಚನೆ ಆಯಿತು, 10, ಹೌದಾ? ನೆಕ್ಸ್ಟ್ ನೋಡಿ, 99 ಏನಿದು, 2 ಅಂಕಿಯ ದೊಡ್ಡ ಸಂಖ್ಯೆ, ಅದಕ್ಕೆ ಒಂದನ್ನು ಸೇರಿಸಿದರೆ 3 ಅಂಕಿಯ ಚಿಕ್ಕ ಸಂಖ್ಯೆ. ಅಂದರೆ ಈ ಕಡೆ ಬರ್ತಕ್ಕಂಥವುಗಳೆಲ್ಲ ಏನಾಗ್ತಾ ಇದ್ದಾವೆ ಈಗ, ಚಿಕ್ಕ ಸಂಖ್ಯೆ. ಚಿಕ್ಕ ಸಂಖ್ಯೆ ಅಂತಂದರೆ ಅಲ್ಲಿ ಎಷ್ಟು, ಇದು 2 ಐತಂದ್ರೆ 2 ಅಂಕಿಯ ಚಿಕ್ಕ ಸಂಖ್ಯೆ, ಇದು ಮೂರು ಅದಾವಲ್ಲ, 3 ಅಂಕಿಯ ಚಿಕ್ಕ ಸಂಖ್ಯೆ ಅಂತ ನಾವು ಐಡೆಂಟಿಫೈ ಮಾಡ್ತಾ ಹೋಗಬೇಕು. ಈ ಕಡೆ ಇರ್ತಕ್ಕಂಥವುಗಳು ಅವುಗಳ ಸ್ಥಾನಕ್ಕನುಗುಣವಾಗಿ, ಅಂದರೆ ಇಲ್ಲಿ ಒಂದು ಸಂಖ್ಯೆ ಇದೆಯಲ್ಲ, ಒಂದು ಅಂಕಿಯ ದೊಡ್ಡ ಸಂಖ್ಯೆ, ಇದು 2 ಅಂಕಿಯ ದೊಡ್ಡ ಸಂಖ್ಯೆ, ಹೀಗೆ ನಾವು ತಿಳಿತಾ ಹೋಗಬೇಕು. ಈ ಒಂದು ಕೋಷ್ಟಕದ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡಿ, 999 ಇದೇನು 3 ಅಂಕಿಯ ದೊಡ್ಡ ಸಂಖ್ಯೆ, ಅದಕ್ಕೆ ಒಂದನ್ನು ಸೇರಿಸಿದ್ರೆ ಏನಾಗುತ್ತೆ, 4 ಅಂಕಿಯ ದೊಡ್ಡ ಸಂಖ್ಯೆ ಆಗುತ್ತೆ, ಅಂದರೆ 1000 ಬಂತು, ಹೌದಲ್ವಾ? ಹಾಗಾದರೆ ನೆಕ್ಸ್ಟ್ ನೋಡಿ, ಮೂರಾಯಿತು. ಇವಾಗ 4, 9999, ಅದಕ್ಕೆ ಒಂದನ್ನು ಸೇರಿಸಿದ್ರೆ ಏನಾಗುತ್ತೆ, 10,000 ರಚನೆ ಆಯಿತು. 10,000 ಮಟ್ಟ ನಮಗೆ ಗೊತ್ತಿರಬೇಕು. ಇವಾಗ 10,000 ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಇನ್ನೂ ನೆಕ್ಸ್ಟ್ ಸ್ವಲ್ಪ ಇರಲಿ ಅಂತ ಹೇಳಿದ್ದೀನಿ. 9999ಕ್ಕೆ ಒಂದನ್ನು ಸೇರಿಸಿದಾಗ 10,000 ಆಯಿತು. 10,000 ಏನಿದು, 5 ಅಂಕಿಯ ಚಿಕ್ಕ ಸಂಖ್ಯೆ, ಇದು 4 ಅಂಕಿಯ ದೊಡ್ಡ ಸಂಖ್ಯೆ. ಇನ್ನು 5 ಅಂಕಿಯ ದೊಡ್ಡ ಸಂಖ್ಯೆ ಯಾವುದು, 99,999, ಇದು 5 ಅಂಕಿಯ ದೊಡ್ಡ ಸಂಖ್ಯೆ. ಇದಕ್ಕೆ ಒಂದನ್ನು ಸೇರಿಸಿದಾಗ ಏನಾಗುತ್ತೆ, 6 ಅಂಕಿಯ ಏನಾಗುತ್ತೆ, ಚಿಕ್ಕ ಸಂಖ್ಯೆ ಆಗುತ್ತೆ. ಅವಾಗ ಯಾವ ಸಂಖ್ಯೆ ರಚನೆ ಆಗುತ್ತೆ ಇಲ್ಲಿ ನೋಡಿ, ಬಿಡಿ, 10, 100, 1000, 10,000, ಲಕ್ಷ. ಏನಾಯ್ತಿದು, ಲಕ್ಷ ಸ್ಥಾನವನ್ನ ಸೂಚಿಸ್ತದ, ಹೌದಾ? ನೆಕ್ಸ್ಟು ಇನ್ನು ನೋಡಿ, ಇಲ್ಲಿ ಇವಾಗ ಇಲ್ಲಿ 9,99,999ಕ್ಕೆ ಒಂದನ್ನು ಸೇರಿಸಿದಾಗ ಏನಾಗುತ್ತೆ? 10 ಲಕ್ಷ ಆಗುತ್ತೆ. ಇಲ್ಲಿ 1 ಲಕ್ಷ ಆಗಿತ್ತಿದು, ಅದಕ್ಕೆ ಒಂದನ್ನು ಸೇರಿಸ್ಬಿಟ್ರೆ 10 ಲಕ್ಷ ಆಯಿತು. ಅಂದರೆ ಇದು 7 ಅಂಕಿಯ ಚಿಕ್ಕ ಸಂಖ್ಯೆ, ಹೌದಾ? ನೆಕ್ಸ್ಟು ಈ 10 ಲಕ್ಷಕ್ಕೆ ಒಂದನ್ನು ಸೇರಿಸ್ಬಿಟ್ಟು, ಅಂದರೆ 10 ಲಕ್ಷಕ್ಕೆ ನೋಡಿ ಇಲ್ಲಿ ಇವಾಗ 99,99,999, ಇದಕ್ಕೆ ಒಂದನ್ನು ಸೇರಿಸಿದಾಗ 1 ಕೋಟಿ. ನೋಡಿ, ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, ಹೌದಲ್ವಾ? 1 ಕೋಟಿ ರಚನೆ ಆಯಿತು. ಇಲ್ಲಿ ಎಷ್ಟು ಸಂಖ್ಯೆಗಳಿದಾವೆ? 1 2 3 4 5 6 7 8. 8 ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು? 1 ಕೋಟಿ, ಹೌದಾ? ಹಾಗಾದ್ರೆ 7 ಅಂಕಿಯ ದೊಡ್ಡ ಸಂಖ್ಯೆ ಇದಾಗಿರ್ತದೆ. ಇದ್ರ ಹಿಂದಿನ ಸಂಖ್ಯೆನೇ ಇದು ಒಂದಿರ್ತದೆ. ಇಷ್ಟು ನಾವು ತಿಳ್ಕೊಂಡ್ಬಿಡ್ಬೇಕು ಅಷ್ಟೇ. ಇಲ್ಲಿ ದೊಡ್ಡ ಸಂಖ್ಯೆಗಳು ಮತ್ತು ಇಲ್ಲಿ ಅವುಗಳಿಗೆ ಒಂದನ್ನು ಸೇರಿಸ್ತಾ ಹೋದರೆ ಇಲ್ಲಿರ್ತಕ್ಕಂಥ ಸಂಖ್ಯೆಗೆ ಅನುಗುಣವಾಗಿ ಚಿಕ್ಕ ಸಂಖ್ಯೆಗಳು ರಚನೆ ಆಗ್ತಾವು ಅನ್ನುವಂಥದ್ದು ನಾವು ತಿಳ್ಕೋಬೇಕಾಗುತ್ತೆ. ಈ ಕೋಷ್ಟಕದಿಂದ ನಮಗೆ ಸ್ವಲ್ಪ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ಒಂದು ಆಧಾರದ ಮೇಲೆ ನಾವು ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯುವುದನ್ನು ನಾವು ಏನು ಮಾಡೋಣ ಇವತ್ತು ತಿಳಿದುಕೊಳ್ಳೋಣ, ಹೌದಾ? ಅದು ಕೂಡ ನಿಮಗೆ ಎಷ್ಟನೇ ಫೇಜ್ದಲ್ಲಿ ಇದೆ ಅಂತಂದರೆ 7ನೇ ಫೇಜು. 7ನೇ ಫೇಜ್ದಲ್ಲಿ ನಿಮಗೆ ಒಂದ್ಸರಿ ನಾನು ಟೆಕ್ಸ್ಟ್ ಬುಕ್ಕನ್ನು ತೋರಿಸ್ತೀನಿ ನೋಡಿ. 7ನೇ ಫೇಜ್ದಲ್ಲಿ ಇಲ್ಲಿದೆ ನೋಡಿ, ಹೌದಾ? ಪ್ರಯತ್ನಿಸಿ ಅಂತಿದೆಯಲ್ಲ, ಮುಂದೆ ಕೋಷ್ಟಕದಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ಓದಿ ವಿಸ್ತರಿಸಿ ಬರೆದು ಖಾಲಿ ಇರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಹೇಳಿದ್ದಾರೆ ಅವರು. ಇಲ್ಲಿ ಸಂಖ್ಯೆಯ ಹೆಸರನ್ನು ಬರಿಬೇಕು, ಇಲ್ಲಿ ವಿಸ್ತಾರ ರೂಪವನ್ನು ಬರಿಬೇಕು. ಅವರು ಸುಮಾರು 5 ಲೆಕ್ಕಗಳನ್ನು ಅವರು ಬಿಡಿಸಿ ತೋರಿಸಿದ್ದಾರೆ. ಅದರ ಮುಂದೆ ಏನು ಮಾಡಿದ್ದಾರೆ ಅಂತಂದರೆ, ಅದರ ಮುಂದೆ ಈ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ನಿಮಗೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಅವರು, ಹೌದಾ? ಅದರಲ್ಲಿ ನಾನು ಒಂದೆರಡು ಎಕ್ಸಾಂಪಲ್ಗಳನ್ನು ನಿಮ್ಗೆ ತಿಳಿಸ್ತೀನಿ, ಗಮನವಿಟ್ಟು ನೋಡಿ ನೀವು ಉಳಿದ ಲೆಕ್ಕಗಳನ್ನು ಬಿಡಿಸಲು ಪ್ರಯತ್ನ ಮಾಡಬೇಕು. ನೋಡಿ, ಇವಾಗ ಇಲ್ಲಿ ಮೊದಲನೇ ಸಂಖ್ಯೆ ಏನಾಗಿದೆ ಅಂತಂದರೆ ಎಷ್ಟಿದೆ ನೋಡಿ, 50,000 ಇದೆ, ಹೌದಲ್ವಾ? ಇದನ್ನು ನಾವಲ್ಲಿ ಬರೆಯತಕ್ಕಂಥ ಸಂಖ್ಯೆ ಹೆಸರು ಕಾಲಮ್ದಲ್ಲಿ ಏನು ಮಾಡಬೇಕು? 50,000 ಅಂಥೇಳಿ ಬರಿಬೇಕು. ಹಾಗಾದರೆ ಇದನ್ನು ಯಾವ ರೀತಿಯಾಗಿ ವಿಸ್ತರಿಸಬೇಕು ಅಂತಂದರೆ ನೋಡಿ, 5 ಇಂಟು 5 ಯಾವ ಸ್ಥಾನದಲ್ಲಿದೆ ನೋಡಿ, ಬಿಡಿ 10, 100, 1000, 10,000. ಯಾವ ಸ್ಥಾನದಲ್ಲಿದೆ ಅದು? 10,000 ಸ್ಥಾನದಲ್ಲಿದೆ ಅಲ್ಲ, 10,000 ಬರೆದ್ಬಿಡೋದು ಆಯಿತು. ಇಷ್ಟು ಬರೆದ್ರೆ ಸಾಕು ಇದು. ಯಾಕಂದರೆ ಮುಂದೆ ಇಲ್ಲಿ 0 ಇದಾವಲ್ಲ, ಅದನ್ನು ನಾವು ಈ ರೀತಿಯಾಗಿ 0 + 0 ಇಂಟು 0 ನೆಕ್ಸ್ಟ್ 0 ಏನಿದೆ 1000 ಸ್ಥಾನದಲ್ಲಿದೆ. ಈ ರೀತಿ ಬರಿತಾ ಹೋದ್ರೆ ಇದ್ರದ್ದು ವ್ಯಾಲ್ಯೂ ನೋಡಿ, 0 ಇಂಟು 1000 ಇಂಟು is 0 ಆಗುತ್ತಲ್ಲ, ಅದಕ್ಕೆ ಇದನ್ನೇನ ಇಷ್ಟು ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. ಇಷ್ಟು ಬರೆದ್ಬಿಟ್ರೆ ಸಾಕು ಇಲ್ಲಿ ಕಂಟಿನ್ಯೂಸ್ 0 ಇದ್ದಾಗ.
ಇದು ಅರ್ಥ ಆಯಿತು. ಇನ್ನು ನೆಕ್ಸ್ಟ್ ನೋಡಿ, ಸ್ವಲ್ಪ ಇದನ್ನೊಂದು ತಿಳಿಸ್ತೀನಿ ನೋಡಿ. ಈಗ ಇದು 57,630 ಇದೆ, ಹೌದಾ? ಫಸ್ಟ್ ಸಂಖ್ಯೆ ಏನಿದೆ? 5. 5 ಯಾವ ಸ್ಥಾನದಲ್ಲಿದೆ? 10,000 ಸ್ಥಾನದಲ್ಲಿದೆ ಅಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು? 10,000ವನ್ನ ಬರಿಬೇಕು, ಹೌದಾ? ಬಿಡಿ 10, 100, 1000, 10,000. ನೆಕ್ಸ್ಟು ಒಂದು ಸಂಖ್ಯೆ ಮುಗಿದ ತಕ್ಷಣ ಏನು ಹಾಕ್ಬೇಕು ನಾವು? ಪ್ಲಸ್ ಚಿಹ್ನೆನ ಹಾಕಬೇಕು, ಅದನ್ನು ಮರಿಬಾರ್ದು. ಪ್ಲಸ್ ಚಿಹ್ನೆ ಕಂಪಲ್ಸರಿ ಹಾಕಬೇಕು. ನೆಕ್ಸ್ಟ್ ಸಂಖ್ಯೆ ಯಾವುದು? 7, ಹೌದಾ? 7 ಆದ ತಕ್ಷಣ ಇಂಟು ಚಿಹ್ನೆನ ಹಾಕಬೇಕು. ಚಿಹ್ನೆಗಳ ಕಡೆ ಬಹಳ ಗಮನ ಇರಬೇಕು. ಚಿಹ್ನೆ ನೀವು ಒಂದು ವೇಳೆ ಹಾಕಲಿಲ್ಲ ಅಂದ್ರೆ ಅದು ನಮಗೆ ಸರಿಯಾಗಿ ಅರ್ಥ ಆಗೋದಿಲ್ಲ. 7 ಯಾವ ಸ್ಥಾನದಲ್ಲಿದೆ ನೋಡಿ, ಬಿಡಿ 10, 100, 1000, ಸಾವಿರ ಸ್ಥಾನದಲ್ಲಿದೆ. ಅದಕ್ಕೋಸ್ಕರ ಇಲ್ಲಿ ಸಾವಿರನ್ನ ಬರಿಬೇಕು, ಹೌದಾ? ಇಷ್ಟಾದ ತಕ್ಷಣ ಮತ್ತೇನು ಹಾಕಬೇಕು? ಪ್ಲಸ್ ಚಿಹ್ನೆನ ಹಾಕಬೇಕು, ಅದನ್ನು ಮರಿಬಾರ್ದು. ನೆಕ್ಸ್ಟ್ ಸಂಖ್ಯೆ 6, ಹೌದಾ? 6, 6 ಇಂಟು ಇಷ್ಟು ಹಾಕ್ಬಿಟ್ಟು 6 100 ಸ್ಥಾನದಲ್ಲಿ ಇದೆ, ಹೌದಾ? ನೆಕ್ಸ್ಟ್ ಏನು ಮಾಡಬೇಕು? ಪ್ಲಸ್ ಹಾಕಬೇಕು. ನೆಕ್ಸ್ಟು 3, ಹೌದಲ್ವಾ? 3 ಎಷ್ಟು ಸ್ಥಾನದಲ್ಲಿದೆ? 10ರ ಸ್ಥಾನದಲ್ಲಿದೆ, 10. ನೆಕ್ಸ್ಟು ಪ್ಲಸ್ ಚಿಹ್ನೆ ಹಾಕ್ಬಿಟ್ಟು 0 ಇಂಟು ಎಲ್ಲಿ ಬಿಡಿ ಸ್ಥಾನ ಇದೆಯಲ್ಲ 1. ಇಷ್ಟು ಬರೆದ್ಬಿಟ್ರೆ ಇದು ಈ ಸಂಖ್ಯೆಯ ವಿಸ್ತರಿಸಿದ ರೂಪ ಅಂತ ಹೇಳಿ ನಮಗೆ ಅರ್ಥ ಆಗುತ್ತೆ, ಹೌದಲ್ಲ? ಅದೇ ತೆರನಾಗಿ ಇನ್ನೊಂದಿದೆ ನೋಡಿ, ಅದನ್ನೊಂದು ತಿಳಿಸ್ತೀನಿ. ಇವಾಗ ಬಿಡಿ 10, 100, 1000, 10,000, ಲಕ್ಷ, ಅಂದರೆ ಲಕ್ಷ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನು ಕೂಡ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನೋದು ಏನಿಲ್ಲ, ಅದು ಸ್ಥಾನ ಕಲ್ಪನೆ ಇತ್ತು ಅಂದರೆ ನಾವು ಆರಾಮಾಗಿ ಬಿಡಿಸಬಹುದು. 4 ಫಸ್ಟ್ನೇ ಸಂಖ್ಯೆ ಇಂಟು 4 ಯಾವ ಸ್ಥಾನದಲ್ಲಿದೆ? ಲಕ್ಷ ಸ್ಥಾನದಲ್ಲಿದೆ. ಅಂದರೆ ಇಲ್ಲಿ ನಾವು ಲಕ್ಷ ಬರಿಬೇಕು ನೋಡಿ, ಎಣಿಸ್ತಾ ಬರಿತಾ ಹೋಗೋಣ. ಬಿಡಿ 10, 100, 1000, 10,000, ಲಕ್ಷ ಬಿಟ್ಬಿಡೋಣಲ್ಲ ಇವಾಗ, ಅದು ಇಲ್ಲ ನೋಡಿ ಇವಾಗ ಆಯ್ತಿಲ್ಲ. 4 ಏನಿದೆ ಲಕ್ಷ ಸ್ಥಾನದಲ್ಲಿದೆಯಲ್ಲ, ಅದಕ್ಕೋಸ್ಕರ ಲಕ್ಷನ ಬರಿಬೇಕು. ಅಥವಾ 4ರ ಮುಂದೆ ಎಷ್ಟು ಸೊನ್ನೆ ಇದಾವಲ್ಲ ನೋಡಿ, ಇದು ಎಷ್ಟು ಸಂಖ್ಯೆ ಇದಾವಲ್ಲ, ಸಾರಿ ಎಷ್ಟು ಸಂಖ್ಯೆ ಇದಾವಲ್ಲ, 1 2 3 4 5 ಇದಾವಲ್ಲ, 1 2 3 4 5. ಹಾಗಾದ್ರೂ ನೀವು ತಿಳ್ಕೊಬೋದು. ಸ್ಥಾನ ಕಲ್ಪನೆ ಇರಲಿ ಅಂತ ನಾವು ಅದನ್ನೇ ಪ್ರಾಕ್ಟೀಸ್ ಮಾಡಿದರೆ ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ 1 ಬರೆದ್ಬಿಟ್ಟು 4ರ ಮುಂದೆ ಎಷ್ಟು ಸಂಖ್ಯೆ ಇದಾವಲ್ಲ ಅಷ್ಟು ಸೊನ್ನೆಗಳನ್ನು ಹಾಕಿದ್ರೂ ಕೂಡ ಅದೇನಾಗುತ್ತೆ, ಕರೆಕ್ಟ್ ಆಗುತ್ತೆ.
ನೆಕ್ಸ್ಟು ಪ್ಲಸ್ ಚಿಹ್ನೆ ಹಾಕಬೇಕಲ್ಲ. ನೆಕ್ಸ್ಟ್ ಸಂಖ್ಯೆ ಯಾವುದಿದೆ? 5. ಹೇಳಿ ನೋಡೋಣ, ಈಗ ಎಷ್ಟು ಬರಿಬೇಕು? 5 ಯಾವ ಸ್ಥಾನದಲ್ಲಿದೆ? 10,000 ಸ್ಥಾನದಲ್ಲಿದೆ. ಬರಿತಾ ಹೋಗೋದು, ಬಿಡಿ 10, 100, 1000, 10,000. ಮತ್ತು ಇಲ್ಲಿ ಏನು ಗಮನಿಸ್ಬೇಕಂದ್ರೆ ಒಂದೊಂದು ಜೀರೋ ಕಡಿಮೆ ಹಾಕೋಂತ ಹೋಗಬೇಕು. ನಾವೆಲ್ಲರ ಮಿಡ್ಲ್ ಮತ್ತು ಒಂದೊಂದು ಹೆಚ್ಚು ಮಾಡಿದ್ವಿ, ಹಿಂಗೆ ಮಾಡಿದ್ರೆ ಅದೇನಾಗುತ್ತೆ? ರಾಂಗ್ ಆಗುತ್ತೆ ಲೆಕ್ಕ. 10,000 ಸ್ಥಾನದಲ್ಲಿದೆ ಅಲ್ಲ, ಮುಗೀತು. ನೆಕ್ಸ್ಟು 7, ಹೌದಾ? 7 ಯಾವ ಸ್ಥಾನದಲ್ಲಿದೆ? ಸಾವಿರ ಸ್ಥಾನದಲ್ಲಿದೆ, ಅಂದರೆ 1000 ಬರಿಬೇಕು. ಆಯ್ತಲ್ಲ? ಪ್ಲಸ್ 9 ಇಂಟು 100. ನೆಕ್ಸ್ಟ್ ನೋಡಿ, ಪ್ಲಸ್ ಪ್ಲಸ್ ಚಿಹ್ನೆನ ಕಂಟಿನ್ಯೂಸ್ ಹಾಕ್ತಾ ಹೋಗಬೇಕು. ಪ್ಲಸ್ 2 ಯಾವ ಸ್ಥಾನದಲ್ಲಿದೆ? 10ರ ಸ್ಥಾನದಲ್ಲಿದೆ. ಪ್ಲಸ್ 8 ಇಂಟು ಬಿಡಿ ಸ್ಥಾನ 1. ಅರ್ಥ ಆಯ್ತಲ್ಲ? ಇದು ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯುವಂತಹ ಪದ್ಧತಿ. ಇಷ್ಟು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇವು 7 ಮತ್ತು 8 ಪೇಜ್ದಲ್ಲಿ ಇದ್ದಾವೆ ನಿಮ್ಮ ಪಠ್ಯಪುಸ್ತಕದಲ್ಲಿ. 7ನೇ ಮತ್ತು 8ನೇ ಪೇಜ್ದಲ್ಲಿ ಈ ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ನೀವು ಅವುಗಳನ್ನು ಬಿಡಿಸಿ. ಇದರಲ್ಲಿ ನಿಮಗೆ ಯಾವುದೇ ಲೆಕ್ಕ ನಿಮಗೆ ಕನ್ಫ್ಯೂಸ್ ಆಗಿತ್ತು ಅಂದರೆ, ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮುಖಾಂತರ ನೀವು ತಿಳಿಸಿ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಸಂಖ್ಯೆಗಳನ್ನು ಯಾವ ರೀತಿಯಾಗಿ ಬರಿಬೇಕು ಮತ್ತು ಯಾವ ರೀತಿಯಾಗಿ ಓದಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಈಗ ಈ ವಿಡಿಯೋನ ನೋಡಿರ್ತಕ್ಕಂಥ ನಿಮಗೆಲ್ಲ ಧನ್ಯವಾದಗಳು.